ಯಾಕೆಂದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ನಾನು ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಮೇಲೆ ನಾನು ತಗೊಳ್ಬೇಕಾಗಿತ್ತು. ಅದಕ್ಕೆ ಈಗ ನೆಕ್ಸ್ಟ್ ಟಿ ಇ ಟಿ ಎಲ್ಲ ಮಾಡಿ ಅದನ್ನ ಆದಷ್ಟು ಬೇಗ ತಗೊಳ್ತಕ್ಕಂಥ ಅಬೌಟ್ ಐದು ಸಾವಿರದ ಚಿಲ್ಲರೆ ಅನುದಾನಿತ ಶಾಲೆ, ಒಂದು ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರಿ ಶಾಲೆಯಲ್ಲಿ ನನಗೆ ಅದು ಅರ್ಜೆಂಟ್ ಬೇಕಾಗಿದೆ. ಮತ್ತು ಕನ್ನಡ ಮಾಧ್ಯಮಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯತೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಸೆ ಇದೆ ಅದು. ನೆಕ್ಸ್ಟು ಅದನ್ನ ತಗೊಳ್ತೀವಿ. ಆದ್ರೆ ಅನುದಾನಿತ ಶಾಲೆಗೆ ಏನು ಎರಡ್ ಸಾವಿರದ ಹದಿನಾರವರೆಗೂ ಗ್ರಾಂಟ್ ಇನ್ ಏಡ್ವರೆಗೂ ಇತ್ತು, ಅದನ್ನ ಇವತ್ತವರೆಗೂ ನಾವು ತಗೊಂಡಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಅವರಿಗೆ ಇಪ್ಪತ್ತರವರೆಗೂ ನಾವು ಆಗ್ಲೇ ಮಾಡಿದೀವಿ. ನಾವು ಬಂದು ಎರಡೂವರೆ ವರ್ಷ ಆದ್ರೂ ಐದು ವರ್ಷದ್ದು ಓಪನ್ ಅಪ್ ಮಾಡಿದೀವಿ. ನೆಕ್ಸ್ಟ್ ಇಯರ್ಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು
Nineteen ninety five to two thousand
to two thousand five ನಾನು ಕೇಳಿದ್ದೀನಿ. ಈವನ್ ಐದು ವರ್ಷ ಕೊಟ್ರೇನು ಒಂದೊಂದು ಹಂತಕ್ಕೆ ಸ್ವಲ್ಪ ಸಹಕಾರ ಆಗುತ್ತೆ. ಯಾಕಂದ್ರೆ ಕೆಲವರೆಲ್ಲರೂ ಕನ್ನಡ ಮಾಧ್ಯಮವನ್ನ ಗ್ರಾಂಟ್ ಇನ್ ಏಡ್ ಸಿಗ್ಬೋದು ಅಂತ ಹೇಳಿ ಕೆಲವ್ರು ಮಾಡಿದ್ದಾರೆ. ಬಟ್ ಇದು ಹಿಂದಿನ ಸರ್ಕಾರದವ್ರು ಮಾಡ್ಬಿಡ್ಬೇಕಾಯ್ತು, ಅವಾಗ ಸ್ಟ್ರೀಮ್ ಲೈನ್ ಆಗಿದ್ರೆ ಚೆನ್ನಾಗಿರೋದು. ಬಟ್ ಮಕ್ಕಳ ಸಂಖ್ಯೆ ಇದೆಲ್ಲ ಕ್ಯಾಪ್ ಎಲ್ಲ ಇರೋದ್ರಿಂದ ಅವ್ರಿಗೂ ಪಾಪ ಕೆಲವರಿಗೆಲ್ಲ ಕಷ್ಟ ಆಗ್ತಾ ಇದೆ. ಅದನ್ನ ಸ್ವಲ್ಪ ಕಮ್ಮಿ ಮಾಡಿ ಅಂತಾರೆ. ಇದನ್ನೆಲ್ಲದನ್ನು ನೋಡಿಕೊಂಡು ಎಷ್ಟು ಮಟ್ಟಿಗೆ ನಮಗೆ ಹೊರೆ ಪ್ರಶ್ನೆ ಇಲ್ಲ. ಕನ್ನಡದ ಬ ಶಾಲೆ ಬಗ್ಗೆ ನಾನು ಹೊರೆ ನೋಡೋದೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ, ನಾವು ಈಗ ಸಬ್ಮಿಟ್ ಮಾಡಿದೀವಿ, ಅವ್ರು ನೋಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಏನಾದ್ರೂ ಒಂದು ಸಹಕಾರ ಎಸ್ಪೆಷಲಿ ಫಾರ್ ಗ್ರಾಂಟ್ ಇನ್ ಏಡ್ನ ವಿಸ್ತರಣೆ ಮಾಡೋದಕ್ಕೆ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ನೆಕ್ಸ್ಟ್ ಇಯರ್ಗೆ ಅದು ನೆಕ್ಸ್ಟ್ ಬಜೆಟ್ಗೆ ಬರಬೇಕು.